ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ ಚಿತ್ತ ಚೇತನ. ಅಲ್ಲೋ, ನೀನು ಎಂಥ ಮುಠಾಳನೋ, ಎಂಥ ಮೂರ್ಖನೋ ನೀನು, ಎಂಥ ದಡ್ಡನೋ. ನಿನಗೆ ಆತ ಏನಾದರೂ ಟ್ರೀಟ್ಮೆಂಟ್ ಕೊಟ್ಟರೆ ಅವನು ಡಾಕ್ಟ್ರು, ನಿನಗೇನಾದರೂ ಅವನು ಆಪ್ರೇಷನ್ ಮಾಡಿದ್ರೆ ಮಾತ್ರ ಡಾಕ್ಟ್ರು, ಇಲ್ಲಾಂದ್ರೆ ಅವನು ಡಾಕ್ಟ್ರಲ್ಲ ನಿನ್ನ ಪ್ರಕಾರ ಅಲ್ವಾ? ಯಾಕಾಗೆ ಅಂತಂದರೆ ನೀನು ಕೇಳ್ತಾರೋ ಪ್ರಶ್ನೆ ಹೆಂಗಿದೆ, ನೀನು ಕೇಳಿರೋದನ್ನ ಇನ್ನೊಂದ್ಸಲ ಹೇಳ್ತೀನಿ, ರಿಪೀಟ್ ಮಾಡ್ತೀನಿ ಕೇಳು. ಆಯ್ ಅದೇನು ಸಾರ್, ಅವನು ನನಗೆ ಟ್ರೀಟ್ಮೆಂಟೇ ಕೊಟ್ಟಿಲ್ಲ, ನಾನು ಅವನನ್ನು ಡಾಕ್ಟ್ರ್ ಅಂತ ಹೆಂಗೆ ಅಕ್ಸೆಪ್ಟ್ ಮಾಡಲಿ? ನನಗೇನಾದರೂ ಅವನು ಆಪ್ರೇಷನ್ ಮಾಡೋನ, ಆಪ್ರೇಷನ್ ಮಾಡಿದರೆ ನಾನು ಅವಾಗ ಡಾಕ್ಟ್ರ್ ಅವನು ಅಂತ ನಂಬೋದು. ಅಂದರೆ ನಿನ್ನ ಪ್ರಕಾರ ಅವನು ನಿನಗೆ ಟ್ರೀಟ್ಮೆಂಟ್ ಕೊಟ್ಟು ಆಪ್ರೇಷನ್ ಮಾಡಿದರೆ ಮಾತ್ರ ಡಾಕ್ಟ್ರು, ಇಲ್ಲಾಂದ್ರೆ ಅವನು ಡಾಕ್ಟ್ರ್ ಅಲ್ಲ. ಹಂಗಂದ್ರೆ ನಿನ್ನ ಪ್ರಕಾರ ಜಗತ್ತಿನಲ್ಲಿರೋ ಎಲ್ಲ ಡಾಕ್ಟ್ರುಗಳು ಯಾರೂ ಡಾಕ್ಟ್ರಲ್ಲ. ಯಾಕೆ ಅಂದರೆ ನೀನು ಅವ್ರ ಹತ್ರ ಟ್ರೀಟ್ಮೆಂಟು ತೊಗೊಂಡಿಲ್ಲ, ಆಪ್ರೇಷನು ಮಾಡಿಸಿಲ್ಲ. ಟ್ರೀಟ್ಮೆಂಟ್ ಯಾಕೆ ತೊಗೊಂಡಿಲ್ಲ? ಕಾಯಿಲೆಗಳು ಬಂದಿಲ್ಲ ನಿನಗೆ. ಆಪ್ರೇಷನ್ ಮಾಡಿಸಿಲ್ಲ ಯಾಕೆ? ದೊಡ್ಡ ದೊಡ್ಡ ಕಾಯಿಲೆಗಳು ನಿನ್ನ ಹತ್ರ ಸುಳಿದಿಲ್ಲ, ಆದ್ದರಿಂದ ನೀನು ಅವ್ರ ಹತ್ರ ಸರ್ವಿಸ್ ತೊಗೊಂಡಿಲ್ಲ. ಮತ್ತೆ ನೀನು ಹುಟ್ಟಿದಾಗ್ಲಿಂದ ನೀನು ಕಾಯಿಲೆನೇ ಬಿದ್ದಿಲ್ವಾ? ನೀನು ಹುಟ್ಟಿದಾಗ್ಲಿಂದ ಯಾವುದೂ ಸಣ್ಣ ಪುಟ್ಟ ರೋಗಗಳೇ ಬಂದಿಲ್ವಾ? ನೀನು ಯಾವ ಡಾಕ್ಟ್ರ್ ಹತ್ರನೂ ಹೋಗೇ ಇಲ್ವಾ? ಅಥವಾ ಹೋಗಿರೋರನ್ನ ಮಾತ್ರ ಡಾಕ್ಟ್ರ್ ಅಂತ ಪರಿಗಣನೆಗೆ ತಗೋ, ಬೇರೆಯವ್ರನ್ನೆಲ್ಲ ಡಾಕ್ಟ್ರ್ ಅಲ್ವಾ? ಏನಕ್ಕೆ ಇದನ್ನು ಉದಾಹರಣೆ ಕೊಟ್ಟೆ ಅಂದರೆ, ನೀನು ನನಗೆ ಹೇಳ್ತಾ ಇದೆಯಾ, ನೀವು ನಿಮ್ಮನ್ನು ನಾನು ಗುರುಗಳು ಅಂತ ಹೆಂಗೆ ಸ್ವೀಕರಿಸ್ಲಿ ಅಂತ. ನೀವು ನನಗೇನು ವಿದ್ಯೆ ಕಲಿಸ್ಕೊಟ್ಟಿಲ್ಲ, ನೀವು ನನಗೇನು ಸಮಸ್ಯೆಗೆ ಪರಿಹಾರ ಕೊಟ್ಟಿಲ್ಲ, ನನ್ನನ್ನು ನೀವು ಬೆಳೆಸಿಲ್ಲ, ನಿಮ್ಮನ್ನು ಹೇಗೆ ನಾನು ಗುರುಗಳು ಅಂತ ಸ್ವೀಕರಿಸ್ಲಿ? ಯಾರು ಹೇಳಿದ್ರು ನಿನಗೆ ಗುರುಗಳು ಅಂತ ಸ್ವೀಕರಿಸೋಕ್ಕೆ? ನಾನು ವಿದ್ಯೆ ಕಲ್ತಿರೋದು ನಿನ್ನನ್ನು ಬೆಳೆಸೋದಕ್ಕೆ ಅಂತಲ್ಲ, ನಿಂತರ ಸಾವಿರಾರು ಜನನ ಬೆಳೆಸೋದಕ್ಕೆ. ಯಾರು ನಂಬಿ ಬರ್ತಾರೋ ಅಂಥವ್ರಿಗೆ ವಿದ್ಯೆಗಳನ್ನು, ಕಲೆಗಳನ್ನು ಹೇಳ್ಕೊಡೋದಕ್ಕೋಸ್ಕರ, ಅಥವಾ ಅವರ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗೆ ಪರಿಹಾರ ಕೊಡೋದಕ್ಕೋಸ್ಕರ ನಾನು ನನ್ನ ಗುರುಗಳ ಬಳಿ ಸುಮಾರು ಇಪ್ಪತ್ತು ವರ್ಷದಿಂದ ಅನುಭವವನ್ನು ಪಡೆದಿರೋದ್ರಿಂದ ಹೇಳ್ತಾ ಇದ್ದೀನಿ. ನೀನು ಮುಟ್ಟಾಳ, ನೀನು ನನಗೆ ಹೇಳ್ಕೊಟ್ರೆ ಮಾತ್ರ ಗುರು, ನೀನು ನನಗೆ ಹೇಳ್ಕೊಟ್ರೆ ಮಾತ್ರ ಅಂದರೆ ನೀನು ಒಬ್ಬನ್ನ ಒಪ್ಪಿಸಿ ನಾನು ಗುರು ಅಂತ ಟೈಟ್ಲ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ನಿನ್ನ ಭಾಷೆಯಲ್ಲಿ ಹೇಳ್ಬೇಕಂದ್ರೆ, ಯಾವುದೇ ಡಾಕ್ಟ್ರು, ವೈದ್ಯರು ನಿನಗೆ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಅವರು ಡಾಕ್ಟ್ರ್ ಪಟ್ಟಿನ ಪಡ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಆಲ್ರೆಡಿ ಅವರು ಐದು ವರ್ಷ, ಏಳು ವರ್ಷ, ಹತ್ತು ವರ್ಷ, ಹನ್ನೆರಡು ವರ್ಷ, ಕೆಲವರು ಹದಿನೆಂಟು ವರ್ಷ ಓದಿದ್ದಾರೆ. ಓದ್ಬಿಟ್ಟು ಅದೇನೋ M B B S, M D, P D, O C D ಏನೇನೋ ಹಾಕೊಂಡಿರ್ತಾರೆ. ಇದೆಲ್ಲವೂ ಕೂಡ ಅವ್ರಿಗೆ ಸರ್ಟಿಫಿಕೇಟ್ ಅಕಾಡೆಮಿ ಲೆವೆಲ್ಲಿಂದ ಕೊಟ್ಬಿಟ್ಟಿದ್ದಾರೆ. ನೀನೇನು ಕೊಡೋವಂಥ ಅವಶ್ಯಕತೆ ಇಲ್ಲ. ನೀನು ಕೊಟ್ಟರು ಕೊಡದೆ ಹೋದರೂ ಕೂಡ ಅವ್ರು ಡಾಕ್ಟ್ರೇ. ಅದೇ ರೀತಿ ನೀನು ನನ್ನನ್ನು ಒಪ್ಕೊಂಡ್ರು ಒಪ್ಕೊಳ್ಳದೆ ಹೋದರೂ ಕೂಡ ನಾನು ಗುರುನೇ. ಖಂಡಿತವಾಗ್ಲೂ ಯಾವ್ಯಾವ ಸ್ಥೂಲ ವಿದ್ಯೆಗಳನ್ನು, ಸೂಕ್ಷ್ಮ ವಿದ್ಯೆಗಳನ್ನು ಜೀವನದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿರ್ತಾರೆ, ಅವ್ರ ಬಳಿ ಸಮಸ್ಯೆಗಳಿಗೆ ಪರಿಹಾರಗಳಿರ್ತವೆ. ಅದು ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ವೈಯಕ್ತಿಕವಾಗಿ, ಕೌಟುಂಬಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ವ್ಯವಹಾರಿಕವಾಗಿ, ಲೌಕಿಕವಾಗಿ, ಆಧ್ಯಾತ್ಮಿಕವಾಗಿ, ಅಲೌಕಿಕವಾಗಿ ಇವರೆಲ್ಲರೂ ಕೂಡ ನನ್ನ ಪ್ರಕಾರ ಗುರುಗಳೇ. ಎರಡಕ್ಷರ ಹೇಳ್ಕೊಟ್ಟವ್ರನ್ನ ಗುರುಗಳು ಅಂತ ಸ್ವೀಕರಿಸ್ತಾರೆ. ಅಂಥದ್ರಲ್ಲಿ ನೀನು ನನ್ನ ಸುಮಾರು ಮೂರು ವರ್ಷದಿಂದ Follow ಮಾಡ್ತಾ ಇದೀಯಾ. ನೀನು ಈಗ ನೇರವಾಗಿ ಬಂದು ನಾನು ಕರೀದೆ ಹೋದರೆ ನೀನು ಬರ್ತಾ ಇರಲಿಲ್ಲ, ಆದರೆ ಕರೆದಿದ್ದೀನಿ, ಅದಕ್ಕೋಸ್ಕರ ಬಂದಿದ್ಯಾ. ನನ್ನನ್ನು ಗುರು ಅಂತ ಒಪ್ಕೊಳ್ಳಲ್ಲ. ಯಾಕೆ ಒಪ್ಕೊಳ್ಳಲ್ಲ? ಯಾಕೆ ಒಪ್ಕೊಂಬಾರ್ದು? ಅಥವಾ ನೀನು ಒಪ್ಕೊಳ್ಳದೆ ಹೋದರೆ ಖಂಡಿತವಾಗ್ಲೂ ನಾನು ಗುರು ಆಗೋದಿಲ್ಲ, ನೀನು ಒಪ್ಕೊಳ್ಳದೆ ಹೋದರೆ ನಿನ್ನ ಭಾಷೆಯಲ್ಲಿ ಡಾಕ್ಟರ್ ಆಗೋದಿಲ್ಲ ಅವರು. ನೀನು ನಿನ್ನ ದಡ್ಡತನ, ನೀನು ಒಂದು ಆಯಾಮದಲ್ಲಿ ಬದುಕುವಂತಹ ಪ್ರಾಣಿ ನೀನಷ್ಟೇ. ಬದುಕಿಗೆ ಒಂದು ಆಯಾಮ ಇಲ್ಲ, ಆರು ಆಯಾಮಗಳಿದ್ದಾವೆ. ಅಂದರೆ ಒಂದು ಕ್ಯೂಬ್ನ ನೀವು ನೋಡು, ಮೇಲೆ ಕೆಳಗಡೆ, ಹಿಂದೆ ಮುಂದೆ, ಅಕ್ಕಪಕ್ಕ, ಈ ರೀತಿ ಆರು ಆಯಾಮಗಳಿರ್ತವೆ. ನಿನ್ನ ಎದುರುಗಡೆ ಏನು ಕಾಣಿಸ್ತಾ ಇದೆ ಇದನ್ನು ಮಾತ್ರ ನೀನು ನಿಜ ಅಂತ ಒಪ್ತಾ ಇದೆಯಾ. ಈ ಕಡೆ ಇರೋದನ್ನ ನೀನು ನಿಜ ಅಂತ ಒಪ್ತಾ ಇಲ್ಲ, ಯಾಕೆಂದ್ರೆ ಆ ಕಡೆ ಇಲ್ವೇ ಇಲ್ಲ ಅಂತ ವಾದ ಮಾಡ್ತಾ ಇದೀಯಾ. ಈ ಕ್ಯೂಬನ್ನ ನೀನು ಯಾವುದೇ ದಿಕ್ಕಲ್ಲಿ ನೋಡಿದ್ರು ಕೂಡ ಅದು ನಿನಗೆ ಮೂರೇ ಮೂರು ಭಾಗಗಳು ಕಾಣಿಸುತ್ತೆ. ಅಂದರೆ ಒಂದು ಕ್ಯೂಬ್ ಅಂದರೆ ನೋಡಿ, ಇದನ್ನು ಉದಾಹರಣೆಗೆ ಹಿಂಗೆ ಕೊಟ್ಟಿರ್ತೀನಿ. ಹಿಂಗೆ ಹಿಡ್ಕೊಂಡ್ರೆ ನೋಡಿ, ನಿನಗೆ ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆ, ಇಲ್ಲಿ ಕಾಣಿಸ್ತಾ ಇದೆ, ಇದು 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 ಕಾಣಿಸ್ತಾ ಇಲ್ಲ. ಹಾಗಂತೇಳಿ ಈ ಜಾಗದಲ್ಲಿ ಏನೂ ಇಲ್ಲ, ಖಾಲಿ ಇದೆ. ಈ ಕಡೆ ಒಂದು ಗೋಡೆ, ಈ ಕಡೆ ಗೋಡೆ, ಈ ಕಡೆ ಗೋಡೆ ಅಷ್ಟೇ ಇರೋದು. ಈ ಕಡೆ ಗೋಡೆಗಳೇ ಇಲ್ಲ ನೋಡೈತೆ. ನೀನು ಎಲ್ಲ ಕಡೆ ಹಿಂಗೆ ತಿರುಗಿಸ್ ನೋಡು, ಐತೆ. ಅಂದರೆ ನಿನ್ನ ದೃಷ್ಟಿಯಲ್ಲಿ ಬದುಕನ್ನ ನೋಡೋ ಪ್ರಯತ್ನ, ನಿನ್ನ ಒಂದೇ ಒಂದು ದೃಷ್ಟಿಕೋನದಲ್ಲಿ ಇಡೀ ಜಗತ್ತನ್ನ ತಕ್ಕಡಿ ಅದರಲ್ಲಿ ಹಾಕಬೇಕು. ಯಾವಾಗ ನೀನು ಮೆಕ್ಯಾನಿಕ್ ಅಂತ ನಿನ್ನ ಗಾಡಿಯನ್ನ ರಿಪೇರಿ ಮಾಡಿದ್ರೆ ಒಪ್ಕೊಳ್ತೀಯ, ಅವಾಗ ಮಾತ್ರ ಅವನು ಮೆಕ್ಯಾನಿಕ್. ಯಾವಾಗ ನಿನಗೆ ಮನೆ ಕಟ್ಕೊಡ್ತಾನೆ ಅವಾಗ ಮಾತ್ರ ಅವನು ಮೇಸ್ತ್ರಿ. ಯಾವಾಗ ನಿನಗೆ ಬಟ್ಟೆ ಹೊಲ್ಕೊಡ್ತಾನೆ ಅವಾಗ ಮಾತ್ರ ಅವನು ಟೈಲರು. ಯಾವಾಗ ನಿಮ್ಮ ಮನೆಗೆ ಬಂದು ಫರ್ನಿಚರ್ನ ಮಾಡ್ಕೊಡ್ತಾನೆ ಅವನು ಮಾತ್ರ ಕಾರ್ಪೆಂಟ್ರು. ಯಾವಾಗ ನಿನ್ನ ಮನೇಲಿ ಕೊಳ ಎಲ್ಲ ಕೆಟ್ಟೋಗ್ಬಿಡ್ತದೆ, ಆ ಕೆಟ್ಟೋದಾಗ ಬರ್ತಾನಲ್ಲಿ ಪ್ಲಂಬರ್, ಆಗ ಮಾತ್ರ ಪ್ಲಂಬರು. ಅಲ್ಲಿವರೆಗೂ ಅವನು ಯಾರು ಪ್ಲಂಬರ್ ಅಲ್ಲ, ಮೆಕ್ಯಾನಿಕ್ ಅಲ್ಲ, ಕಾರ್ಪೆಂಟರ್ ಅಲ್ಲ, ಟೈಲರ್ ಅಲ್ಲ, ಡಾಕ್ಟರ್ ಅಲ್ಲ, ಅವನು ಶಿಕ್ಷಕನಲ್ಲ, ಗುರುನೂ ಅಲ್ಲ. ಇದು ನಿನ್ನ ವಾದ. ಅಂದರೆ ಈ ಕುದುರೆಗೆ ಕಟ್ಬಿಟ್ಟಿರ್ತಾರಲ್ಲ, ಆ ಥರ ಒಂದೇ ದೃಷ್ಟಿಕೋನ.
ನಿನ್ನ ದೃಷ್ಟಿಯಲ್ಲಿ ಎಲ್ಲರೂ ಯಾವಾಗ ನಿನಗೆ ಸರ್ವಿಸ್ ಕೊಡ್ತಾರೆ ಅಥವಾ ಎಲ್ಲರ ಹತ್ರ ಯಾವಾಗ ನೀನು ಸರ್ವಿಸ್ ತಗೊಳ್ತೀಯಾ, ಅದು ನಿನಗೆ ಆಗ ಅವ್ರಿಗೆಲ್ಲ ಟೈಟ್ಲ್ ಕೊಡ್ತಾ. ಅಲ್ಲಿವರೆಗೂ ಅವ್ರು ಯಾರೂ ವೃತ್ತಿಪರರು ಅಲ್ವೇ ಅಲ್ಲ. ಯಾಕೆಂದರೆ ಅವ್ರು ನಿನಗೆ ಕೊಟ್ಟಿಲ್ಲ. ಎಂಥ ದೊಡ್ಡ ಆಲೋಚನೆ ನಿಂದು ಅಂದರೆ ನಿಜವಾಗ್ಲೂ ನಾನು ನಿನ್ನನ್ನು ಹೊಗಳ್ಬೇಕೋ ತೆಗಳ್ಬೇಕೋ ಗೊತ್ತಾಗ್ತಾ ಇಲ್ಲ. ಇದನ್ನು ಹೊಗಳಿಕೆ ಅನ್ಕೋ ಇಲ್ಲ ತೆಗಳಿಕೆ ಅನ್ಕೋ, ನಿಂದು ಕ್ರಿಯಾತ್ಮಕವಾದಂತಹ ಆಲೋಚನೆ. ನನಗೆ ಸರ್ವಿಸ್ ಕೊಟ್ಟವ್ರಿಗೆ ಮಾತ್ರ ವೃತ್ತಿಪರರು, ನನಗೆ ಸರ್ವಿಸ್ ಕೊಡಲಿಲ್ಲ ಅಂದರೆ ಅವ್ರು ಯಾರು ವೃತ್ತಿಪರರಲ್ಲ. ಮತ್ತೇನವರು ಏನಕ್ಕೆ ಬೋರ್ಡ್ ಹಾಕ್ಕೊಂಡಿದ್ದಾರೆ, ಏನಕ್ಕೆ ವಿಸಿಟಿಂಗ್ ಕಾರ್ಡ್ ಮಾಡಿಸಿದ್ದಾರೆ, ಏನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಚಾನಲ್ಗಳನ್ನು ಓಪನ್ ಮಾಡ್ಕೊಂಡಿದ್ದಾರೆ? ಪ್ರತಿ ಒಬ್ಬ ಇಲ್ಲಿ ವ್ಯಾಪಾರಿನೇ. ಇದನ್ನು ಚೆನ್ನಾಗಿ ತಿಳ್ಕೊ. ಹುಟ್ಟಿದ ದಿನ ಹುಟ್ಟಿದ ದಿನ ಆ ಕ್ಷಣದಿಂದನೇ ಅವನು ಸಾಯೋವರೆಗೂ ವ್ಯಾಪಾರಿನೇ. ಎಲ್ಲರೂ ಕೂಡ ಇಲ್ಲಿ ವ್ಯಾಪಾರವನ್ನು ಮಾಡ್ತಾರೆ. ಅದು ಲೌಕಿಕದ ವ್ಯಾಪಾರ ಬೇರೆ, ಆಧ್ಯಾತ್ಮಿಕದ ವ್ಯಾಪಾರ ಬೇರೆ, ಅಲೌಕಿಕದ ವ್ಯಾಪಾರ ಬೇರೆ. ಆದರೆ ಪ್ರತಿಯೊಬ್ಬ ಮನುಷ್ಯ ಹುಟ್ಟಿದಂಥವನು ಹುಟ್ಟಿದ ಕ್ಷಣದಿಂದ ಕಡೆಯ ಉಸಿರವರೆಗೂ ವ್ಯಾಪಾರ ಮಾಡೇ ಮಾಡ್ತಾನೆ, ಮಾಡಲೇಬೇಕು. ಅದೇ ಈ ಲೋಕದ ನಿಯಮ. ಈ ನಿಸರ್ಗದಲ್ಲಿ, ಪಂಚಭೂತದಲ್ಲಿ, ಸೃಷ್ಟಿಯಲ್ಲಿ, ಬ್ರಹ್ಮಾಂಡದಲ್ಲಿ ಒಂದು ವ್ಯವಸ್ಥೆ ಏನು ಅಂತಂದರೆ ವ್ಯಾಪಾರ. ಅಂದರೆ ಕೊಡೋದು ತಗೊಳ್ಳೋದು. ವ್ಯಾಪಾರ ಅಂದರೆ ನೀನೇನೋ ಮ್ಯಾನುಫ್ಯಾಕ್ಚರ್ ಮಾಡ್ತೀಯ ಮಾರ್ತೀಯ ಅದಲ್ಲ. ವ್ಯಾಪಾರ ಅಂದರೆ ಕೊಡೋದು ತಗೊಳ್ಳೋದು, ವಹಿವಾಟು. ನೀನು ಏನನ್ನ ಕೊಡ್ತಾ ಇದೀಯ ನೋಡು, ಏನನ್ನ ಈಸ್ಕೊಳ್ತಾ ಇದೀಯ ನೋಡು, ಇದೆಲ್ಲವೂ ಕೂಡ ವ್ಯಾಪಾರ. ಆದ್ರಿಂದ ಇಡೀ ಜಗತ್ತಿನಲ್ಲಿ ನೀನು ಸಂಬಂಧಗಳಲ್ಲೂ ನೋಡಿದ್ರೂ ಕೂಡ ವ್ಯಾಪಾರಗಳೇ. ಆದರೆ ನಿನಗದು ವ್ಯಾಪಾರ ಅಂತ ಗೊತ್ತಿಲ್ಲ. ನಾನು ಬೇಕಾದರೆ ನಿನಗೆ ಬಿಡಿಸಿ ಬಿಡಿಸಿ ಎಲ್ಲವನ್ನ ಹೇಳ್ತೀನಿ. ಅಪ್ಪ ಅಮ್ಮ ಮಕ್ಕಳ ಹತ್ರ ವ್ಯಾಪಾರ ಮಾಡ್ತಾರೆ, ಮಕ್ಕಳು ಅಪ್ಪ ಅಮ್ಮನ ಹತ್ರ ವ್ಯಾಪಾರ ಮಾಡ್ತಾರೆ. ಪ್ರತಿಯೊಬ್ಬ ವ್ಯಕ್ತಿ ಇಲ್ಲಿ ವ್ಯಾಪಾರ. ಗಂಡ ಹೆಂಡತಿ ಹತ್ರ ಮಾಡ್ತಾನೆ, ಹೆಂಡತಿ ಗಂಡನ ಹತ್ರ ಮಾಡ್ತಾಳೆ, ಇದೆಲ್ಲವೂ ವ್ಯಾಪಾರ. ಸ್ನೇಹಿತ ಸ್ನೇಹಿತರ ಹತ್ರ, ಅಕ್ಕಪಕ್ಕದ ಮನೆಯವ್ರ ಹತ್ರ, ಬಂಧು ಬಳಗದವ್ರ ಹತ್ರ, ನೀನು ಎಲ್ಲೆಲ್ಲಿ ನೋಡ್ತೀಯ ಸಮಾಜದಲ್ಲಿ ಎಲ್ಲವೂ ಕೂಡ ವ್ಯಾಪಾರವೇ. ಆದರೆ ಕೆಲವರು ಅದನ್ನು ಒಪ್ಕೊಳ್ತಾರೆ, ಕೆಲವರು ಒಪ್ಕೊಳ್ಳಲ್ಲ. ಆದರೆ ನನ್ನ ಪ್ರಕಾರ ವೈಯಕ್ತಿಕ ದೃಷ್ಟಿಯಿಂದ ಹುಟ್ಟಿನಿಂದ ಸಾವಿನವರೆಗೂ ಮನುಷ್ಯ ಪ್ರತಿ ಕ್ಷಣದಲ್ಲಿ ವ್ಯಾಪಾರ ಮಾಡ್ತಾರೆ. ಕೇವಲ ಆರ್ಥಿಕ ವ್ಯಾಪಾರ ಅಂತ ತಿಳ್ಕೊಳ್ಬೇಡ, ಬೇರೆ ಬೇರೆ ರೀತಿ ವ್ಯಾಪಾರಗಳು ನಡೀತಾ ಇರುತ್ತೆ. ವ್ಯಾಪಾರ ಅಂದ್ರೆ ಏನು? ಕೊಡೋದು ತಗೊಳ್ಳೋದು. ನೀನೊಂದು ಕೊಡು, ನಾನೊಂದು ಕೊಡ್ತೀನಿ. ಸೊ ನೀನು ಅಕ್ಕಿ ಕೊಡು, ನಾನು ರಾಗಿ ಕೊಡ್ತೀನಿ. ನೀನು ಟೊಮೆಟೊ ಕೊಡು, ನಾನು ಬದನೆಕಾಯಿ ಕೊಡ್ತೀನಿ. ನೀನು ಮೆಣಸಿನ್ಕಾಯಿ ಕೊಡು, ನಾನು ಶುಂಠಿ ಕೊಡ್ತೀನಿ. ಈ ರೀತಿ ಎಲ್ಲವನ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು, ಎನರ್ಜಿ ಎಕ್ಸ್ಚೇಂಜ್ ಅಂತಾರೆ, ಅಥವಾ ಹಣಕಾಸಿನ ಎಕ್ಸ್ಚೇಂಜ್ ಅಂತಾರೆ, ಅಥವಾ ಪ್ರತಿಭೆ ಕೌಶಲ್ಯಗಳ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು. ಈ ರೀತಿ ಪ್ರತಿಯೊಬ್ಬ ವ್ಯಾಪಾರಸ್ಥ ಇದನ್ನ ನೀನು ತಿಳ್ಕೊ. ನೀನು ಒಪ್ಕೊಂಡ್ರೆ ಮಾತ್ರ ವ್ಯಾಪಾರಸ್ಥ, ನೀನು ಒಪ್ಕೊಳ್ಳಿಲ್ಲ ಅಂದ್ರೆ ವ್ಯಾಪಾರಸ್ಥ ಅಲ್ಲ. ನಿನ್ನತ್ರ ಸರ್ವಿಸ್ ಕೊಟ್ರೆ ಅಥವಾ ನೀನು ತಗೊಂಡ್ರೆ ಮಾತ್ರ ಅವ್ರು ವ್ಯಾಪಾರಸ್ಥರು, ಇಲ್ಲ ಅಂದ್ರೆ ವ್ಯಾಪಾರಸ್ಥರು. ಆ ರೀತಿ ಇಲ್ಲಪ್ಪ.
ಜಗತ್ತನ್ನು ನೀನು ನೋಡೋದನ್ನು ಕಲ್ತ್ಕೋ. ನೀನಿನ್ನೂ ಪೀಚು ಎಳೆ ಹುಡುಗ, ಮೂವತ್ತು ವರ್ಷ ಕತ್ತೆಗೆ ವಯಸ್ಸಾದಂಗೆ ವಯಸ್ಸಾಗಿದ್ರು ಕೂಡ ನಿನಗೆ ಯಾವುದನ್ನು ಗ್ರಹಿಸಬೇಕು, ಹೇಗೆ ಗ್ರಹಿಸಬೇಕು ಅಥವಾ ಹೇಗೆ ಅರ್ಥ ಮಾಡ್ಕೊಳ್ಬೇಕು, ಹೇಗೆ ತಿಳ್ಕೊಳ್ಬೇಕು, ಹೇಗೆ ಹೊಂದಾಣ್ಕೊಂಡು ಹೋಗ್ಬೇಕು, ಇದು ಯಾವುದು ನಿನಗೆ ಗೊತ್ತಿಲ್ಲ. ಪರಸ್ಪರ ಹೊಂದಾಣಿಕೆ ಅಂತಾರೆ, ಅದ್ರ ಬಗ್ಗೆ ನಿನಗೆ ನಯಾ ಪೈಸದ ನಾಲೆಡ್ಜ್ ಇಲ್ಲ. ಆದ್ದರಿಂದ ಬಂದಿದ್ಯಾ, ಈಗ ನೀನು ಎಲ್ಲ ಹೇಳೋದನ್ನೆಲ್ಲ ನಾನು ನಿನಗೆ ಒಂದೊಂದಾಗಿ ಬಿಡಿಸಿ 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 ಹೇಳ್ತಾ ಇರ್ತೀನಿ. ಬಟ್ ನಿಮ್ಮನ್ನು ನೀವು ನನಗೇನು ವಿದ್ಯೆಗಳನ್ನು ಹೇಳ್ಕೊಡ್ದೇನೆ, ಮಾರ್ಗದರ್ಶನ ನೀಡ್ದೇನೆ, ನಿಮ್ಮನ್ನು ನಾನು ಗುರು ಅಂತ ಒಪ್ಕೊಳ್ಳಲ್ಲ ಅಂತಂದಲ್ಲ, ನಿನ್ನ ಧೈರ್ಯಕ್ಕೆ ನಾನು ಮೆಚ್ತೆ ಕಣ. Wonderful, great. ಯಾಕೆಂದರೆ ನಿನ್ನ ಒಂದು ದೃಷ್ಟಿಕೋನದಿಂದ, ಅಂದರೆ ನಿನ್ನ ಒಂದು ದಡ್ಡತನದ, ಮೂರ್ಖತನದ, ಅಜ್ಞಾನದ ಪ್ರಶ್ನೆ ಆಗಿದ್ರೂ ಕೂಡ ಅದರಲ್ಲೊಂದು ಸತ್ವ ಅಡಕವಾಗಿದೆ. ಯಾಕೆಂದರೆ ನಿನ್ನ ಪ್ರಶ್ನೆಗೆ ಸಾಕಷ್ಟು ಜನ ಈ ವಿಡಿಯೋ ನೋಡುವಂಥವ್ರು ಕೂಡ ಅರ್ಥ ಮಾಡ್ಕೊಳ್ತಾರೆ ಯಾಕೆ ಏನು ಅಂತ. ಆದ್ದರಿಂದ ಮತ್ತೊಮ್ಮೆ ನಿನಗೆ ಬಿಡಿಸಿ ಹೇಳ್ಬಿಡ್ತೀನಿ. ಸುಮಾರು ಮೂರು ಸಲ ಭಾರತವನ್ನು ಪ್ರದಕ್ಷಿಣೆ ಹಾಕಿದ್ದೀನಿ, ಎರಡು ಸಾವಿರದ ಏಳ್ನೂರು ಪುಸ್ತಕಗಳನ್ನು ಅಧ್ಯಯನ ಮಾಡಿದ್ದೀನಿ, ಮುನ್ನೂರ ಹದಿನೆಂಟು ಕೋರ್ಸ್ಗಳನ್ನು ಮಾಡಿದ್ದೀನಿ, ನಾಲ್ಕು ಕುಂಭಮೇಳಗಳನ್ನು ನೋಡಿದ್ದೀನಿ ಬೇರೆ ಬೇರೆ ಸ್ಥಳಗಳಲ್ಲಿ. ನನ್ನ ಮೂಲ ಗುರು ಶ್ರೀ ವಿದ್ವಾನ್ ಧರ್ಮರತ್ನಾಕರ ನನಗೆ ಮೂರು ಜನ ತ್ರಿಮೂರ್ತಿಗಳು, ಭೈರವಾಗೋರ ಅಂಥೇಳಿ ಆತ ಅಲೌಕಿಕ ಜಗತ್ತಿನ ಸಾಕಷ್ಟು ಹಠಯೋಗವನ್ನು ಮಾಡಿ ಒಂದಷ್ಟು ವಿದ್ಯೆಗಳನ್ನು ಕರಗತ ಮಾಡ್ಕೊಂಡಿದ್ದೀನಿ. ಅಂದರೆ ಯಂತ್ರ ಮಂತ್ರ ತಂತ್ರ ವಿದ್ಯೆಗಳನ್ನು ಕಲ್ತಿರೋದ್ರಿಂದ ಸಾಕಷ್ಟು ಸಮಯ ನಾನು ನನ್ನ ಜೀವನದಲ್ಲಿ ನೀಡಿ ಆ ವಿದ್ಯೆಗಳನ್ನೆಲ್ಲ ಕರಗತ ಮಾಡಿಕೊಂಡು, ತಿಳ್ಕೊಳ್ಳೋದು ಬೇರೆ, ಕಲ್ತ್ಕೊಳ್ಳೋದು ಬೇರೆ, ಕರಗತ ಮಾಡ್ಕೊಳ್ಳೋದು ಬೇರೆ. ಕರಗತ ಮಾಡಿಕೊಂಡು ಇಪ್ಪತ್ತು ವರ್ಷದಿಂದ ಸುಮಾರು ಒಂದು ಹದಿನೈದು ಸಾವಿರ ಜನಕ್ಕೆ ಸಮಸ್ಯೆಗಳಿಗೆ, ವಿಚಿತ್ರವಾಗಿರುವಂತಹ, ವಿಭಿನ್ನವಾಗಿರುವಂತಹ, ವಿಶೇಷವಾಗಿರುವಂತಹ ಸಮಸ್ಯೆಗಳಿಗೆ ಪರಿಹಾರನೂ ಕೊಟ್ಟಿದ್ದೀನಿ. ಮದುವೆ ಆಗದಿದ್ದವರು, ಮಕ್ಕಳಾಗದಿದ್ದವರು, ಈ ಸೈಟು, ಜಮೀನು, ಮನೆ ಸೇಲ್ ಆಗದಿದ್ದಂಥವ್ರು, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗದಿದ್ದಂಥವ್ರು, ಸಾಲ ಮಾಡ್ಕೊಂಡಿರುವಂಥವ್ರು, ಹಲವಾರು ಆ ವೈದ್ಯಕೀಯ ರಂಗಕ್ಕೆ ಸಿಗದೇ ಇರುವಂತಹ ಕಾಯಿಲೆಗಳು, ಮನೋಜನ್ಯ ಸಮಸ್ಯೆಗಳು, ಯಾರ್ಯಾರಿಗೆ ದೈಹಿಕವಾಗಿ, ಮಾನಸಿಕವಾಗಿ, ಆತ್ಮಿಕವಾಗಿ, ಆರ್ಥಿಕವಾಗಿ, ಕೌಟುಂಬಿಕವಾಗಿರುವಂತಹ ಹಲವಾರು ಸಮಸ್ಯೆಗಳು, ವಿಭಿನ್ನವಾದಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕೂಡ ಕೊಟ್ಟಿದ್ದೀನಿ. ಆದ್ದರಿಂದ ನನ್ನದೇ ಆದಂತಹ ಕೆಲವೊಂದು ಯೋಗಕ್ರಿಯೆಗಳನ್ನು ನಾನು ನಿರ್ಮಾಣ ಮಾಡಿದ್ದೀನಿ ನನ್ನ ಗುರುಗಳ ಒಂದು ಮಾರ್ಗದರ್ಶನದ ಮೇರೆಗೆ. ಆತ್ಮ ಸಮೃದ್ಧಿ ಯೋಗ, ಶಿವಶಕ್ತಿ ಯೋಗ, ವ್ಯಾಪಾರದ ಬ್ರಹ್ಮರಹಸ್ಯ ಅಂತ ಇನ್ನೂ ಹಲವಾರು ಯೋಗಕ್ರಿಯೆಗಳು, ಸುಮಾರು ಇಪ್ಪತ್ತೊಂದು, ನಲವತ್ತೆಂಟು, ನೂರ ಎಂಟು ಯೋಗಕ್ರಿಯೆಗಳನ್ನು ನಾನು ಹೇಳ್ಕೊಡ್ತೀನಿ ಕೋರ್ಸ್ಗಳ ರೂಪದಲ್ಲಿ. ಅದು ಕೆಲವೊಂದು ಆನ್ಲೈನ್ ಇರುತ್ತೆ, ಕೆಲವೊಂದು ಆಫ್ಲೈನ್ ಇರುತ್ತೆ. ಇದೆಲ್ಲವನ್ನ ನೀನು ಖಂಡಿತವಾಗ್ಲೂ ಮಾಡಿದ್ರೆ ನನ್ನ ಒಡನಾಟವನ್ನು ನೀನು ಇಟ್ಕೊಂಡಿದ್ರೆ, ನನ್ನ ಮಾರ್ಗದರ್ಶನವನ್ನು ತಗೊಂಡ್ರೆ ಡೆಫಿನೆಟ್ಲಿ ನಿನ್ನ ಒಂದು ಗುರಿ ಸಾಧನೆಗೆ, ಯಶಸ್ಸು ಕೀರ್ತಿಗೆ ನಿರಂತರವಾದ ಬೆಂಬಲವನ್ನು ಕೂಡ ನಾನು ನೀಡಬಲ್ಲೆ, ಹಂತ ಹಂತವಾಗಿ ಕೊಡಬಲ್ಲೆ. ಆದ್ದರಿಂದ ನಿನ್ನ ಒಂದು ತಪ್ಪು ಕಲ್ಪನೆಯನ್ನು ಗ್ರಹಿಸೋದನ್ನು ಬಿಟ್ಬಿಡು. ನಿನ್ನ ಪ್ರಕಾರ ಜೀವನ ನಡೆಯೋದಿಲ್ಲ, ಜೀವನದ ಪ್ರಕಾರ ನೀನು ನಡಿಬೇಕು. ಆದ್ದರಿಂದ ತಿಳುವಳಿಕೆ ಇಲ್ಲದೇ ಮಾತಾಡೋದು ಬೇರೆ, ತಿಳುವಳಿಕೆ ಇದ್ದು ಮಾತಾಡೋದು ಬೇರೆ. ಈಗ ಇಷ್ಟು ದಿವಸದಿಂದ ನೀನು ಈ ಕ್ಷಣದವರೆಗೂ ನನ್ನ ಹತ್ರ ಬರೋವರೆಗೂ ತಿಳುವಳಿಕೆ ಇರಲಿಲ್ಲ, ಈಗ ನಿನಗೆ ತಿಳುವಳಿಕೆ ಬಂದಿದೆ. ಈಗೇನಾದರೂ ಪ್ರಶ್ನೆಗಳಿದ್ರೆ ಕೇಳು, ಖಂಡಿತವಾಗಿ ಉತ್ತರ ಕೊಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮೆಲ್ಲ ಸ್ನೇಹಿತರಿಗೆ, ಆತ್ಮೀಯರಿಗೆ ತಪ್ಪದೆ ಮರೆಯದೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ನಮ್ಮ ಚಾನಲನ್ನು ಮೊದಲನೇ ಸಾರಿ ಭೇಟಿಯಾಗಿದ್ದರೆ ತಪ್ಪದೆ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, ಕಾಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ವಾಟ್ಸಪ್ ನಂಬರ್ಗೆ Voice ಮೆಸೇಜ್ ಕೂಡ ಕಳಿಸಬಹುದು. ಯಾರಿಗೆ ಯಾವುದೇ ರೀತಿ ಸಮಸ್ಯೆಗಳಿರಲಿ, ತೊಂದರೆಗಳಿರಲಿ, ಕಷ್ಟಗಳಿರಲಿ, ಕುಂದುಕೊರತೆಗಳು, ಅಡೆತಡೆಗಳಿರಲಿ, ಖಂಡಿತವಾಗ್ಲೂ ನೇರವಾಗಿ ಬಂದು ಭೇಟಿ ಮಾಡಿ. ನಿಮ್ಮ ಪೂರ್ವಾಪರಗಳನ್ನು ಸಂಕ್ಷಿಪ್ತವಾಗಿ ತಿಳಿದುಕೊಂಡು ನಿಮ್ಮ ಸಮಸ್ಯೆಗೆ ಮೂಲ ಹುಡುಕಿ ಪರಿಹಾರ ಕೊಡೋದ್ರ ಜೊತೆಗೆ ನಿಮ್ಮ ಯಶಸ್ಸು, ಕೀರ್ತಿ, ಗುರಿ ಸಾಧನೆಗೆ, ಅಭಿವೃದ್ಧಿ, ಸಮೃದ್ಧಿಗೆ ಬೇಕಾದಂತಹ ಮಾರ್ಗದರ್ಶನವನ್ನು ಹಂತ ಹಂತವಾಗಿ ನಿರಂತರವಾದ ಬೆಂಬಲವೂ ಕೂಡ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.